ಹಾಸನದಲ್ಲಿ ಮೂಡದ ಮೈತ್ರಿ, ಜೆಡಿಎಸ್ಗಿಲ್ಲ ಗೆಲುವಿನ ಖಾತ್ರಿ. ಪ್ರೀತಂ ಹಾಗೂ ಪ್ರಜ್ವಲ್ ನಡೆದಿದೆ ವೈಯಕ್ತಿಕ ದಂಗಲ್. ಫಸ್ಟ್ ವಾಯ್ಸ್ ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಲೋಕಸಭಾ ಚುನಾವಣೆಗಾಗಿ ರಾಜ್ಯದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಚುನಾವಣೆಗೆ ಸಜ್ಜಾದರೂ ಇನ್ನೂ ಪೂರ್ಣ ಪ್ರಮಾಣದಲ್ಲಿ ಮೈತ್ರಿ ಆಗಿಲ್ಲ ಅನ್ನೋದಕ್ಕೆ ಹಾಸನ ಕ್ಷೇತ್ರವೇ ದೊಡ್ಡ ಉದಾಹರಣೆ. ಜೆಡಿಎಸ್ ಪಡ್ಕೊಂಡ ಮೂರು ಕ್ಷೇತ್ರಗಳಲ್ಲಿ ಹಾಸನ ಕೂಡ ಒಂದು. ಈಗಾಗಲೇ ಅಲ್ಲಿ ಪ್ರಜ್ವಲ್ ರೇವಣ್ಣ ಹಾಲಿ ಸಂಸದರಾಗಿ ಇರೋದ್ರಿಂದ ಆ ಕ್ಷೇತ್ರ ಜೆಡಿಎಸ್ಗೆ ಮೊದಲೇ ನಿಗದಿಯಾಗಿತ್ತು. ಕೆಲವು ವರ್ಷಗಳಿಂದ ಹಾಸನದಲ್ಲಿ ಗೌಡ್ರ ಕುಟುಂಬಕ್ಕೆ ದೊಡ್ಡ ಮಟ್ಟದ ಸವಾಲು ಹಾಕಿದ್ದು ಬಿಜೆಪಿಯ ಪ್ರೀತಂ ಗೌಡ್ರು. ರೇವಣ್ಣ ಕುಟುಂಬದ ಹಿಡಿತದಲ್ಲಿರೋ ಹಾಸನದಲ್ಲಿ ಅವರನ್ನ ಸಮರ್ಥವಾಗಿ ಎದುರಿಸಿ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದು ಬಿಟ್ಟಿದ್ದ ಪ್ರೀತಂ ಗೌಡ್ರು ಸ್ಥಳೀಯವಾಗಿ ಬೆಳೆದು ನಿಂತಿದ್ದು ಗೌಡ್ರ ಕುಟುಂಬಕ್ಕೆ ದೊಡ್ಡ ಅವಮಾನ ಕೂಡ ಆಗಿತ್ತು. ಹಾಗಾಗಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪ್ರೀತಂ ಗೌಡ್ರನ್ನ ಸೋಲಿಸೋದಕ್ಕೆ ದೇವೇಗೌಡರ ಆದಿಯಾಗಿ ಇಡೀ ಕುಟುಂಬ ಕಣಕ್ಕಿಳಿದಿತ್ತು. ದುರಂತ ಅಂದ್ರೆ ಗೌಡ್ರ ಪ್ರಾಬಲ್ಯ ಇರೋ ಜಿಲ್ಲೆಯಲ್ಲಿ ಅವರ ವಿರುದ್ಧ ತೊಡೆ ತಟ್ಟಿ ಗೆದ್ದಿದ್ದ ಪ್ರೀತಂ ಅವರಿಗೆ ಕಳೆದ ಬಾರಿ ತಮ್ಮ ಪಕ್ಷದಿಂದಲೇ ಬೇಕಾದ ಬೆಂಬಲ ಸಿಕ್ಕಿಲ್ಲ. ದೇವೇಗೌಡರ ಜೊತೆಗೆ ಒಳ ಒಪ್ಪಂದ ಮಾಡಿಕೊಂಡಿದ್ದ ಕೆಲವು ಬಿಜೆಪಿ ಹಿರಿಯ ನಾಯಕರು ಪ್ರೀತಂ ಗೌಡ ಅವರಿಗೆ ಪೂರ್ಣ ಪ್ರಮಾಣದ ಬೆಂಬಲವನ್ನ ಕೊಡಲಿಲ್ಲ. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಪ್ರೀತಂ ಗೌಡ್ರು ಸೋಲನ್ನ ಕಾಣಬೇಕಾಯಿತು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ಮಾಡಿಕೊಂಡು ಒಂದಾಗಿದ್ರು ಪ್ರೀತಂ ಗೌಡ ಅವರು ತನಗಾದಂತಹ ಸೋಲು, ಅವಮಾನ ಹಾಗೂ ಷಡ್ಯಂತ್ರಗಳನ್ನ ಮರೆಯೋದಕ್ಕೆ ತಯಾರಿಲ್ಲ. ಹಾಗಾಗಿ ಯಾರೇನೇ ಮಾಡಿದ್ರೂ ಪ್ರೀತಂ ಗೌಡ್ರು ಪ್ರಜ್ವಲ್ ರೇವಣ್ಣ ಅವರಿಗೆ ಬೆಂಬಲ ಕೊಡೋದಕ್ಕೂ ತಯಾರಾಗಿಲ್ಲ. ಟಿಕೆಟ್ ಹಂಚಿಕೆ ಸಮಯದಲ್ಲಿಯೇ ಪ್ರೀತಂ ಗೌಡ್ರು ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣನ ಹೊರತಾಗಿ ಜೆಡಿಎಸ್ನಿಂದ ಬೇರೆ ಯಾರಿಗಾದ್ರೂ ಟಿಕೆಟ್ ಕೊಡಿ, ನಾವು ಬೆಂಬಲ ನೀಡ್ತೀವಿ ಅನ್ನೋ ಷರತ್ತನ್ನೂ ಹಾಕಿದ್ರು. ಕೊನೆಗೂ ಅಲ್ಲಿ ಪ್ರಜ್ವಲ್ ರೇವಣ್ಣನವರಿಗೆ ಟಿಕೆಟ್ ನೀಡಲಾಯಿತು. ಹಾಗಾಗಿ ಈಗ ಚುನಾವಣೆ ಹತ್ತಿರ ಬಂದರೂ ಪ್ರೀತಂ ಗೌಡ್ರು ಹಾಸನ ಚುನಾವಣೆಯಿಂದ ದೂರಾನೇ ಇದ್ದಾರೆ. ರಾಜ್ಯ ಹಾಗೂ ಕೇಂದ್ರದ ನಾಯಕರು ಕೂಡ ಪ್ರೀತಂ ಗೌಡ್ರ ಮನವೊಲಿಸೋ ಪ್ರಯತ್ನವನ್ನ ಮಾಡಿದ್ದೂ ಆಯ್ತು. ಆದ್ರೆ ಪ್ರೀತಂ ಗೌಡ್ರು ಅಲ್ಲಿನ ವಾಸ್ತವಾಂಶವನ್ನ ವಿವರಿಸಿ ಅವರನ್ನೇ ಮನವೊಲಿಸಿ ಕಳಿಸ್ತಿದ್ದಾರೆ. ಇದು ಪ್ರಜ್ವಲ್ ರೇವಣ್ಣನವರಿಗೆ ದೊಡ್ಡ ತಲೆನೋವಾಗಿದೆ. ಹೇಗಾದರೂ ಮಾಡಿ ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿರೋ ಪ್ರಜ್ವಲ್ ರೇವಣ್ಣನವರಿಗೆ ಪ್ರೀತಂ ಗೌಡ್ರ ಬೆಂಬಲ ಕೂಡ ಅನಿವಾರ್ಯ. ಆದ್ರೆ ತಾನಾಗಿಯೇ ಬಿಗುಮಾನ ಬಿಟ್ಟು ಪ್ರೀತಂ ಗೌಡ್ರನ್ನ ಚುನಾವಣೆಗೆ ಬೆಂಬಲಿಸುವಂತೆ ಕೇಳ್ಕೊಳ್ಳೋ ಹಾಗೂ ಇಲ್ಲ. ಇಬ್ಬರ ನಡುವೆ ಸಾಕಷ್ಟು ಹಳೆ ದ್ವೇಷ ಇರೋದ್ರಿಂದ ಒಬ್ರಿಗೊಬ್ರು ಶರಣಾಗೋ ಸ್ಥಿತಿಯಲ್ಲಿ ಇಬ್ಬರೂ ಕೂಡ ಇಲ್ಲ. ಹಿಂದಿನ ಚುನಾವಣೆಯಲ್ಲಿ ಮಾಡಿದ ಷಡ್ಯಂತ್ರಗಳಿಗೆ ಪ್ರೀತಂ ಗೌಡ್ರು ಇದೇ ಸರಿಯಾದ ಅವಕಾಶ ಅಂತ ಪ್ರತೀಕಾರ ತೀರಿಸ್ಕೊಳ್ತಿದ್ದಾರೆ. ಅವರಿಗೆ ಮೈಸೂರು ಕೊಡಗು ಕ್ಷೇತ್ರದ ಜವಾಬ್ದಾರಿ ಕೊಟ್ಟಿದ್ರಿಂದ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಇದನ್ನೇ ನೆಪವಾಗಿ ಇಟ್ಕೊಂಡು ಹಾಸನದಿಂದ ದೂರ ಉಳಿದಿದ್ದಾರೆ. ಇದರೊಂದಿಗೆ ಪ್ರಜ್ವಲ್ಗೆ ಶಾಕ್ ಕೊಟ್ಟ ಮತ್ತೊಂದು ವಿಚಾರ ಅಂದ್ರೆ ಪ್ರೀತಂ ಗೌಡ್ರ ಆಪ್ತರು ಕಾಂಗ್ರೆಸ್ಗೆ ಕಾಂಗ್ರೆಸ್ ಅಭ್ಯರ್ಥಿಗೆ ಬೆಂಬಲವನ್ನ ಕೊಡ್ತಿರೋದು.
ಇದೇ ರೀತಿ ಪ್ರೀತಮ್ ಗೌಡ್ರ ಬೆಂಬಲಿಗರು, ಕಾರ್ಯಕರ್ತರು ಕಾಂಗ್ರೆಸ್ ಕಡೆಗೆ ಮುಖ ಮಾಡಿದ್ರೆ ಪ್ರಜ್ವಲ್ ಗೆಲುವು ಕಷ್ಟವೇ ಹೌದು. ಹಿಂದಿನ ಚುನಾವಣೆಯಲ್ಲಿ ಪ್ರೀತಮ್ ಗೌಡ್ರನ್ನ ಹಾಸನದಿಂದಲೇ ಓಡಿಸಬೇಕು ಅನ್ನೋ ಮಾತುಗಳನ್ನ ಆಡಿದ್ದಕ್ಕೆ ಪ್ರಜ್ವಲ್ ರೇವಣ್ಣ ಈಗ ಬೆಲೆ ತೆರಬೇಕಾಗಿ ಬಂದಿದೆ ಅನ್ನೋದಂತೂ ಸತ್ಯ. ಇನ್ನು ಭವಾನಿ ರೇವಣ್ಣ ಹಾಗೂ ಪ್ರಜ್ವಲ್ ರೇವಣ್ಣ ಅವರ ಜೊತೆಗೆ ಈಗಾಗಲೇ ಸಂಬಂಧ ಹಳಸಿರೋದ್ರಿಂದ ಕುಮಾರಸ್ವಾಮಿಯವರು ಕೂಡ ಇದರ ಬಗ್ಗೆ ಅಷ್ಟಾಗಿ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅವರು ಮಧ್ಯಸ್ಥಿಕೆ ವಹಿಸಿದ್ರೆ ಈ ಸಮಸ್ಯೆ ಬಗೆಹರಿಯೋದು ಕಷ್ಟವೇನೂ ಆಗಿರಲಿಲ್ಲ. ಆದ್ರೆ ಕುಮಾರಸ್ವಾಮಿಯವರು ಉದ್ದೇಶಪೂರ್ವಕವಾಗಿಯೇ ಮೌನ ವಹಿಸಿರೋ ಹಾಗೆ ಕಾಣಿಸ್ತಾ ಇದೆ. ಜೊತೆಗೆ ಅವರಿಗೆ ಮಂಡ್ಯದಲ್ಲಿ ತಾವು ಗೆಲ್ಲೋದು ಎಲ್ಲಕ್ಕಿಂತ ಮುಖ್ಯ ಆಗಿದೆ. ಹಾಗಾಗಿ ಪ್ರಜ್ವಲ್ ರೇವಣ್ಣ ಒಂದ್ ರೀತಿಲಿ ಒಂಟಿಯಾಗಿದ್ದಾರೆ. ಬಿಜೆಪಿ ಜೊತೆ ಹೊಂದ್ಕೊಳ್ಳೋದಕ್ಕೆ ಸಾಧ್ಯವಾದಷ್ಟು ಪ್ರಯತ್ನವನ್ನೂ ಮಾಡ್ತಿದ್ದಾರೆ. ಇತ್ತೀಚಿನ ಒಂದು ಸಭೆಯಲ್ಲಿ ಆರ್ಎಸ್ಎಸ್ ಬಳಿ ಹಿಂದೆ ಮಾತನಾಡಿದ ಬಗ್ಗೆ ಕ್ಷಮೆಯನ್ನೂ ಕೇಳಿದ್ದಾರೆ.
ಆರ್ ಎಸ್ ಎಸ್ ಸರ್, ನಾನು ಯಾವತ್ತೂ ಕೂಡ ಆರ್ ಎಸ್ ಎಸ್ಗೆ ಏನು ಬೈದಿರಲಿಲ್ಲ. ಆರ್ ಎಸ್ ಎಸ್ ಅವರ ಒಂದು ಪರಿಶ್ರಮ ಏನಿದೆ, ಅವರ ಕಾರ್ಯರೂಪಗಳೇನಿದೆ, ಅದನ್ನ ನಾವು ನಮ್ಮ ಯುವಕರುಗಳು ಅಳವಡಿಸ್ಕೊಂಡ್ರೆ ನಾವು ಹೆಚ್ಚಾಗಿ ಸಂಘಟನೆ ಮಾಡ್ಬೋದು. ಅವ್ರು ಆರ್ ಎಸ್ ಎಸ್ಗಿಂತ ಏನು ಕಮ್ಮಿ ಇಲ್ಲ ನಾವು ಅನ್ನೋದ್ ರೀತಿಲಿ ಹೋರಾಟ ಮಾಡ್ಬೋದು ದೇಶಕ್ಕೋಸ್ಕರ ಮತ್ತೆ ನಮ್ಮ ಪಕ್ಷಕ್ಕೋಸ್ಕರ ಅಂತ ಹೇಳಿಕೆ ಕೊಟ್ಟಿದ್ದೆ. ಅಂದ್ರೆ ಕಂಪ್ಯಾರಿಸನ್ ಮಾಡಿದ್ದೆ, ಅವರ ರೀತಿಲೇ ನಾವು ಕೆಲಸ ಮಾಡ್ಬೇಕು ಅನ್ನೋ ಒಂದು ಕಂಪ್ಯಾರಿಸನ್ ಮಾಡಿದ್ದೆ.
ಆದ್ರೆ ಅವರಿಗೆ ಅಡಕತ್ತರಿಯಾಗಿ ನಿಂತಿರೋದು ಪ್ರೀತಮ್ ಗೌಡ ಮಾತ್ರ. ಪ್ರೀತಮ್ ಗೌಡರ ಬೆಂಬಲಿಗರು ಹೀಗೆ ಬಹಿರಂಗವಾಗಿ ಕಾಂಗ್ರೆಸ್ಗೆ ಬೆಂಬಲವನ್ನ ನೀಡಿದ್ರೆ ಫಲಿತಾಂಶ ಏನ್ ಬೇಕಾದ್ರೂ ಕೂಡ ಆಗಬಹುದು. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ನೋಡ್ತಾರೆ first voice Kannada news.